ಆ ಕಡೆ ಇರುವ ಎರಡು ದನ ಈ ಕಡೆ ಎರಡು ದನದ ಬಾಲ ಕಟ್ ಮಾಡ್ತಾರೆ. ಯಾಕೆ ಈ ಒಂದು ದಂಧೆನ ಸರ್ಕಾರದ ಗಮನಕ್ಕೆ ತಂದು ಅದನ್ನು ನಿಲ್ಲಿಸಬಾರ್ದು ಅನ್ನುವಂಥದ್ದು ನನಗೆ ಹುಚ್ಚಾಟ ಬಂತು. ಇವತ್ತು ಒಂದು ವಿಶಿಷ್ಟ ವಿಭಿನ್ನವಾಗಿರುವಂಥ ಕಾರ್ಯಕ್ರಮ. ನನಗೆ ಅಣ್ಣನಾಗಿರುವಂಥ ರವೀಂದ್ರ ಅವರು ಕಾರ್ಯಕ್ರಮಕ್ಕೆ ಕರೆದ್ರು ನನ್ನನ್ನು. ಗೋದಾನ ಕಾರ್ಯಕ್ರಮ ಇದೆ, ಅದರಲ್ಲೊಂದು ಸನ್ಮಾನ ಕಾರ್ಯಕ್ರಮ ಇದೆ, ನೀವು ಬರಬೇಕು ಅಂತ. ನನಗೆ ಅಣ್ಣನ ಮಾತನ್ನು ಮೀರಕ್ಕಾಗಲ್ಲ, ಬಟ್ ಒಪ್ಕೋಬೇಕಾ ಒಪ್ಕೋಬಾರ್ದಾ ಅನ್ನುವಂಥ ಜಿಜ್ಞಾಸೆ ನನ್ನನ್ನು ಮೂಡ್ತು ನನ್ನಲ್ಲಿ. ಆಮೇಲೆ ಇಲ್ಲ ಇಲ್ಲ ಅಂತಲೇ ಅಂದೆ, ಬರಲ್ಲ ನಾನು ಬರಲ್ಲ ಅಂತ. ಅವರೊಂದು ಮಾತಂದರು, ನಾನು ಈ ಗೋದಾನ ಕಾರ್ಯಕ್ರಮನ ಕಳೆದ ನಾಲ್ಕು ವರ್ಷದಿಂದ ಮಾಡ್ತೀನಿ, ಈ ಬಾರಿ ಈ ಬಾರಿ ಐದನೇ ವರ್ಷ. ಈ ಕಾರ್ಯಕ್ರಮ ನಾನು ಗೋದಾನ ಮಾಡಿದ್ರಿಂದ ನನಗೆ ತುಂಬ ಒಳ್ಳೆಯದಾಗಿದೆ, ಆಮೇಲೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವ್ರಿಗೂ ಒಳ್ಳೇದಾಗುತ್ತೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ನನಗೆ ಒಳ್ಳೇದಾಗುತ್ತೋ ಬಿಡುತ್ತೋ ನನಗೆ ಗೊತ್ತಿಲ್ಲ, ಆದರೆ ಬಂದವರಿಗೆಲ್ಲರಿಗೂ ಒಳ್ಳೇದಾಗಬೇಕು ಅನ್ನುವಂಥ ದೊಡ್ಡ ಮನಸ್ಸಿದೆ ನೋಡಿ, ಅದು ನನ್ನನ್ನು ತಟ್ಟಿತು. ಹಾಗಾಗಿ ಇಂಥ ಒಳ್ಳೆ ಮನಸ್ಸಿನವರ ಕಾರ್ಯಕ್ರಮಕ್ಕೆ ಹೋಗಲಿಲ್ಲ, ಪ್ರೀತಿಯ ತಂಗಿಯನ್ನು ಕರೀತಿದ್ದಾರೆ, ಹಾಗಾಗಿ ಮಧ್ಯದಲ್ಲಿ ಒಮ್ಮೆ ಬರಲ್ಲ ಅಂತ ಹೇಳಿ ಹೇಳಿದೆ, ಇಲ್ಲ ಅಣ್ಣ ನನಗೆ ನನ್ನ ಮಗಳಿಗೆ ಒಂದು ಟ್ರೈನಿಂಗ್ ಕಾರ್ಯಕ್ರಮಕ್ಕೆ ಹೋಗ್ಬೇಕು, ಬರೋಕ್ಕಾಗಲ್ಲ ಅಂತ. ಮತ್ತೆ ಇಲ್ಲ ನಾನು ಹೇಳಿದ್ದೀವಿ ಬರಲೇಬೇಕು ಅಂತ ಅವರ ಪ್ರೀತಿಯ ಒತ್ತಾಸೆಗೆ ಇವತ್ತು ಬಂದಿದ್ದೀನಿ. ಬಂದಿದ್ದಕ್ಕೆ ನನಗೆ ತುಂಬ ಖುಷಿಯಾಗಿದೆ. ಒಂಥರ ಮನೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಸಂತೃಪ್ತಿ ನನಗಿದೆ. ಹಾಗಾಗಿ ಈ ಸಂತೃಪ್ತಿಯನ್ನು ಕಲ್ಪಿಸಿದಂಥ ನನ್ನ ಅಣ್ಣನ ಕುಟುಂಬದ ಎಲ್ಲರಿಗೂ, ಜೊತೆಗೆ ಭಾಗವಹಿಸಿದ ತಮಗೆಲ್ಲರಿಗೂ ಮನಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸ್ತಿದ್ದೀನಿ. ಇಲ್ಲಿ ಭಾಷಣ ಮಾಡೋ ಹೊತ್ತಲ್ಲ, ಯಾಕಂದರೆ ಎಲ್ಲರೂ ಹೊಟ್ಟೆ ಹಸಿದಿದ್ದೀರಿ ಅಂತ ಗೊತ್ತು, ಹಾಗಾಗಿ ಹೆಚ್ಚು ಮಾತಾಡೋಕ್ಕೂ ಬರಲ್ಲ ನಾನು ಇವತ್ತು ಭಾಷಣ ಇದು, ಯಾಕಂದರೆ ಇದು ಸೂಕ್ತ ವೇದಿಕೆಯೂ ಅಲ್ಲ ಭಾಷಣಕ್ಕೆ. ಬಟ್ ನಂದೊಂದು ಅನುಭವನ ನಿಮ್ಮ ಜೊತೆ ಹಂಚ್ತೀನಿ, ಈ ಗೋವಿಗೂ ನನಗಿದ್ದಂಥ ಸಂಬಂಧದ ಬಗ್ಗೆ ಅಷ್ಟೇ. ನಾನು ಕೂಡ ಕೃಷಿ ಕುಟುಂಬದವಳೆ, ಗೋವಿನ ಜೊತೆಗೇ ಬದುಕಿದವಳು, ಎಮ್ಮೆ ಆಗುವವರೆಗೂ ಎತ್ತು ಕರು ದನಗಳ ಜೊತೆನೇ ಬೆಳೆದವಳು ನಾನು, ಹುಲ್ಲು ಹಾಸ್ ಮಾಡಿಕೊಂಡೇ ಬೆಳೆದವಳು. ಹಾಗಾಗಿ ಆ ಪ್ರೀತಿ ನನ್ನ ಹತ್ರ ಯಾವತ್ತೂ ಇದೆ. ಆದರೆ ನಾನು ವೃತ್ತಿ ಜೀವನಕ್ಕೆ ಬಂದ ಮೇಲೆ ಈ ಗೋವಿನ ಜೊತೆ ನಂಟು ನನಗೆ ಮತ್ತಷ್ಟು ಇದೆ. ಏನಂದರೆ ಒಂದು ಸಣ್ಣ ನಿನ್ನ ನನ್ನ ಒಂದು ಸಾಹಸಮಯ ಕಥೆನ ಈ ಗೋವಿನ ಜೊತೆ ಇದ್ದಿದ್ದು, ಮತ್ತು ನಾವು ಯಾವಾಗಲೂ ಕೂಡ ನಾವು ಮಾಡುವ ಕಾರ್ಯದಲ್ಲಿ ಪ್ರಾಮಾಣಿಕತೆ ಇದ್ದರೆ, ಸತ್ಯ ಇದ್ದರೆ, ಧರ್ಮ ಅಂದರೆ ನಿಮ್ಮ ಈ ಬಾರಿ ಧರ್ಮ ಅಲ್ಲ, ಧರ್ಮ ಅಂದ್ರೇನು ಒಳ್ಳೆಯದು, ನೀವು ಮನಪೂರ್ವಕವಾಗಿ ಒಳ್ಳೆಯದನ್ನು ಯಾವುದು ಮಾಡ್ತೀರಿ ಅದನ್ನು ಆ ಪ್ರಕೃತಿ ಮಾತೆ ಮೆಚ್ಚುತ್ತಾಳೆ ಅನ್ನೋದಕ್ಕೊಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಏನಾಯಿತು, ಈ ಗುಂಡ್ಲುಪೇಟೆ ಭಾಗದಲ್ಲಿ, ಎಚ್ ಡಿ ಕೋಟೆ ಗುಂಡ್ಲುಪೇಟೆ ಭಾಗದಲ್ಲಿ, ಚಾಮರಾಜನಗರ ಆ ಭಾಗದಲ್ಲಿ ತುಂಬಾ ಬರಗಾಲ ಬಂದ್ಬಿಡುತ್ತೆ. ಆ ಸಂದರ್ಭದಲ್ಲಿ ಮೇವಿಗೆ ತುಂಬ ಕೊರತೆ ಆಗುತ್ತೆ. ಏನು ಮಾಡ್ತಾರೆ ಈ ರೈತರು, ನಾವು ಹೇಳ್ತೀವಿ ಗೋವು ಸಾಕಿ ಗೋವು ಸಾಕಿ ಅಂತ, ಹೇಳೋದು ಸುಲಭ, ಒಂಜಿ ಪೆತ್ತ ತಾಂಕನಾಗ್ಲೇ ಗೊತ್ತು ಪುಣಿತ ಕಷ್ಟ ಇಂಚಿನಂದು, ಒಂಜಿ ಮದ್ಮೆ ಪೊರೆ ಪೂಜೆ, ಒಂಜಿ ಬೊಜ್ಜೋ ಬರೆ ಪೂಜೆ.
ಅವು ಸತ್ಯ, ಪನ್ಪಿನಿ ಸುಲಭ, ಓಕೆ ಎಸ್ ಒಪ್ಕೊಳ್ಳೋಣ. ಆದರೆ ಈ ಮೇವು ಇಲ್ಲದಾಗ ಏನು ಮಾಡ್ತೀರಾ ನೀವು ಅಲ್ವಾ? ಮೇವು ಮ ಆವಾಗ ಏನು ಮಾಡ್ತಾರೆ ಅವರು, ನ್ಯಾಚುರಲಿ ಮಾರಲೇಬೇಕಾಗತ್ತೆ. ಆದರೆ ಮಾರೋದಕ್ಕೂ ಒಂದು ಕ್ರಮ ಅಂತ ಇರುತ್ತೆ. ನಮ್ಮ ಕರ್ನಾಟಕದಲ್ಲಿ ಗೋಹತ್ಯೆಯನ್ನು ನಿಷೇಧ ಮಾಡಲಾಗಿದೆ. ಆದರೆ ಏನು ಮಾಡ್ತಾರೆ, ಇಲ್ಲಿ ಮಾರಕ್ಕಾಗಲ್ಲ ಅಂತ ಹೇಳಿ ಪಕ್ಕದ ಕೇರಳಕ್ಕೆ ತಗೊಂಡೋಗ್ತಾರೆ. ಮಾರೋದ್ರಲ್ಲೂ ಏನು ಇದಿಲ್ಲ. ಆದರೆ ಮಾರುವ ವಿಧಾನ ವಿಚಿತ್ರವಾಗಿತ್ತು, ವಿಭಿನ್ನವಾಗಿತ್ತು. ಏನಿತ್ತು, ಒಂದು ಕ್ಯಾಂಟ್ರಲ್ಲಿ ತಗೊಂಡು ಹೋಗ್ಬಿಡ್ತಾರೆ, ಏನು ಒಳಗೆಲ್ಲ ಕರುಗಳನ್ನು ಅವುಗಳನ್ನ ಇವುಗಳನ್ನೆಲ್ಲ ಹಾಕ್ಕೊಂಡು ಸಾಗಿಸ್ತಾರೆ. ಆದರೆ ಒಂದೇನಂದ್ರೆ ಗಡಿ ಭಾಗದಿಂದ ದಾಟ್ಕೊಂಡು ಹೋಗೋಕ್ಕಾಗಲ್ಲ, ಅವಾಗ ಲಂಚ ಕೊಡಲೇಬೇಕಾಗುತ್ತೆ, ದೊಡ್ಡ ಪ್ರಮಾಣದ ಲಂಚ ಕೊಡಬೇಕು ಗಡಿ ದಾಟಬೇಕು ಅಂತಾದರೆ. ಅವ್ರು ಏನು ಮಾಡ್ತಿದ್ರು ಅಂದರೆ, ನಮ್ಮ ಕರ್ನಾಟಕ ಮತ್ತು ಕೇರಳ ಮಧ್ಯೆ ಒಂದು ಕಬಿನಿ ನದಿ ಅಂತ ಇದೆ, ನಿಮ್ಗೆ ಗೊತ್ತಿರ್ಬೋದು. ಆ ಕಬಿನಿ ನದಿಯಲ್ಲಿ ಏನಾಗುತ್ತೆ, ಈ ಕಡೆ ಕರ್ನಾಟಕಲ್ಲ ಆ ಕಡೆ ಅವ್ರು ಏನು ಮಾಡ್ತಾರೆ, ಸಂತೆಯಿಂದೆಲ್ಲ ರೈತರ ವೇಷದಲ್ಲಿ ಗೋವುಗಳನ್ನೆಲ್ಲ ಖರೀದಿಸ್ತಾರೆ. ಖರೀದಿಸಿ ಗೋ ರೈತರ ಥರನೇ ಆ ಕಬಿನಿ ನದಿಯ ದಂಡೆಯಲ್ಲೆಲ್ಲ ಗೋವುಗಳನ್ನು ಕಟ್ಟಿಬಿಡ್ತಾರೆ, ಆಯ್ತಾ? ಕಟ್ಟಿಬಿಟ್ಟು ಏನು ಮಾಡ್ತಾರೆ, ರಾತ್ರಿ ಹೊತ್ತು ಇವರ ಕಾರ್ಯಾಚರಣೆ ಸ್ಟಾರ್ಟ್ ಆಗುತ್ತೆ. ರಾತ್ರಿ ಒಂದು ಗಂಟೆ ನಂತರ ಇವ್ರೇನು ಮಾಡ್ತಾರೆ, ಎಲ್ಲ ದನಗಳನ್ನು, ದೊಡ್ಡ ದೊಡ್ಡ ಕೊಬ್ಬಿದ ಹೋರಿಗಳು ದನಗಳೆಲ್ಲ ಇರ್ತಾವಲ್ಲ, ಅವುಗಳನ್ನ ಸೈಡಿಗೆ ಕಟ್ತಾರೆ. ಮಧ್ಯದಲ್ಲಿ ಚಿಕ್ಕ ಚಿಕ್ಕದು ಸಾಯ್ಲಿಕ್ಕಾಗಿರುವಂಥದ್ದು ದನ ಕರ್ ಕರುಗಳೆಲ್ಲ ಇರ್ತದೆ, ಅದ್ರ ಮಧ್ಯದಲ್ಲಿ ಕಟ್ತಾರೆ. ಮತ್ತೆ ಆ ಕಡೆ ಅದೇ ರೀತಿ ಹೋರಿಗಳನ್ನೆಲ್ಲ ಕಟ್ಟಿ, ನಾವು ಮಲ್ಲಿಗೆ ಮಾಲೆ ಮಾಡ್ತೀವಲ್ಲ ಅದೇ ರೀತಿ ಒಂದು ಮಲ್ಲಿಗೆ ಮಾಲೆ ಮಾಡ್ತಾರೆ ಗೋವುಗಳದ್ದು. ಮಾಡಿ ಆ ಕಡೆ ಇರುವ ಎರಡು ದನ ಈ ಕಡೆ ಎರಡು ದನದ ಬಾಲ ಕಟ್ ಮಾಡ್ತಾರೆ. ಬಾಲ ಕಟ್ ಮಾಡಿ ಅಷ್ಟಕ್ಕೆ ನಿಲ್ಲಲ್ಲ, ಈ ಮೆಣಸಿನ ಪುಡಿ ಮತ್ತು ಗಾಜಿನ ಚೂರನ್ನು ಆ ಮೆಣಸಿನ ಪುಡಿಗೆ ಹಾಕಿ ಬಾಲಕ್ಕೆ ಹಚ್ಚುತ್ತಾರೆ. ಅವುಗಳಿಗೆ ಉರಿ ಬರಕ್ಕೆ ಶುರುವಾಗುತ್ತೆ, ನೀರಲ್ಲಿ ಬಿಡ್ತಾರೆ. ನೀರಲ್ಲಿ ಮುಟ್ಟಿದ್ರೆ ಮತ್ತಷ್ಟು ಉರಿ ಬರುತ್ತಲ್ಲ, ಅವುಗಳು ಹಾಗೆ ಓಡ್ಕೊಂಡು ನೀರಿಗೆ ಬಿಡ್ತಾರೆ. ಅವು ಹೆಂಗಂದ್ರೆ ಪಾಪ ಅವುಗಳಿಗೆ ತಡ್ಕೊಳಕ್ಕಾಗಲ್ಲ, ಓಡ್ಕೊಂಡು ಇವುಗಳನ್ನೆಲ್ಲ ಎಳ್ಕೊಂಡು ಹೋಗ್ತವೆ. ಆ ಕಡೆ ಕೇರಳಕ್ಕೆ ಹೋಗಿ ಮುಟ್ಟುತ್ತವೆ ಈಸಿಲಿ. ಹೋಗಿ ಆ ಕಡೆ ಅಂದ್ರೆ ಅಲ್ಲಿ ಹೆಕ್ಕಕ್ಕೆ ಜನ ಇರ್ತಾರೆ, ಅವುಗಳನ್ನ ಹಿಡ್ಕೊಳ್ಳೋಕೆ ಅಲ್ಲಿ ಜನ ಇರ್ತಾರೆ. ಕೇರಳ ಕರ್ನಾಟಕದಿಂದ ಕೇರಳಕ್ಕೆ ದನ ಸಾಕ್ತಾ ಇತ್ತು. ಈ ರೀತಿಯ ಒಂದು ಭಯಾನಕವಾದ ಅತ್ಯಂತ ಕ್ರೂರ ರೀತಿಯ ಒಂದು ದಂಧೆ ನಡೀತಿತ್ತು. ಇದರ ಬಗ್ಗೆ ವರದಿ ಮಾಡೋಕ್ಕೆ ನಮ್ಮಲ್ಲಿ ಯಾರಿಗೂ ಕೂಡ ಧೈರ್ಯ ಇರಲಿಲ್ಲ. ಯಾಕೆ ಧೈರ್ಯ ಇರಲಿಲ್ಲ ಅಂದರೆ, ಇದೇ ರೀತಿ ಗೋ ಸಾಗಾಟದ ಬಗ್ಗೆ ವರದಿ ಮಾಡಿದಂಥ ವರದಿಗಾರನಿಗೆ ಬರ್ಚಿಯಲ್ಲಿ ಕೊಂದು ಮರ್ಡರ್ ಮಾಡಿದ್ರು. ಅದು ಮಲಯಾಳದಲ್ಲಿ ಒಂದು ಸಿನಿಮಾನೂ ಆಗಿತ್ತು. ಹೀಗಾಗಿ ಪ್ರಾಣ ಭಯ ಎಲ್ಲರಿಗೂ ಇದ್ದೇ ಇರುತ್ತೆ. ಹಾಗಾಗಿ ಯಾರೂ ಅದನ್ನು ವರದಿಗಾರಿಕೆ ಮಾಡುವಂಥ ಎದೆಗಾರಿಕೆಯನ್ನು ತೋರಿಸ್ತಿರ್ಲಿಲ್ಲ. ನನಗೆ ಈ ಸ್ಟೋರಿನ ಅಲ್ಲಿನ ಭಾಗದ ಸ್ಥಳೀಯರು ಒಬ್ಬರು ಹೇಳಿದ್ರು. ನನಗನ್ಸ್ತು, ನಮ್ಮದು ಹುಚ್ಚು ಮನಸ್ಸು, ಹುಚ್ಚಾಟ ಜಾಸ್ತಿ ಅಲ್ವಾ, ಯಾಕೆ ಮಾಡಬಾರ್ದು ನಾನು, ಯಾಕೆ ಈ ಒಂದು ದಂಧೆನ ಸರ್ಕಾರದ ಗಮನಕ್ಕೆ ತಂದು ಅದನ್ನು ನಿಲ್ಲಿಸಬಾರ್ದು ಅನ್ನುವಂಥದ್ದು ನನಗೆ ಹುಚ್ಚಾಟ ಬಂತು. ತುಂಬ ರಿಸ್ಕ್ ಇತ್ತು, ನಿಜ ಒಪ್ಕೋತೀನಿ. ಹಾಂ, ತಗೊಂಡೆ ರಿಸ್ಕ್. ರಾತ್ರಿ ಅದು ರಾತ್ರಿ ಒಂದು ಗಂಟೆ ತನಕ ನಾವು ಇರಬೇಕು, ಕಾಯಬೇಕು, ಬಂದರೆ ಬರ್ತಾರೆ, ಇಲ್ಲಾಂದ್ರೆ ಹಿಂಗೆಲ್ಲ ಇತ್ತು. ಆ ಪೊದೆ ಎಲ್ಲ ಇರುತ್ತು. ಅದು ಏನಂದರೆ ನಾಗರಹೊಳೆ ಟೈಗರ್ ರಿಸರ್ವ್ ಫಾರೆಸ್ಟಲ್ಲಿ ಬರುವಂಥ ಜಾಗ ಅದು. ಸೊ ಏನಾಯಿತು, ರಾತ್ರಿ ಮೂರ್ನಾಲ್ಕು ದಿನ ಕಾದು ಕೂತು ಅವ್ರು ಮಾಡೋ ಕಾರ್ಯಚಟುವಟಿಕೆಗಳು ಎಲ್ಲ ಮಾಡಿ ಶೂಟಿಂಗ್ ಎಲ್ಲ ಆಯಿತು, ಮುಗಿಸಿದ್ವಿ.
ನಾನು ಯಾಕೆ ಈ ಸ್ಟೋರಿ ಹೇಳ್ತೀನಿ ಅಂದರೆ, ಸ್ಟೋರಿ ಎಲ್ಲ ಮುಗೀತು, ನನಗೆ ಕ್ಯಾಪ್ಚರ್ ಆಯಿತು, ಅವ್ರು ಕಟ್ ಮಾಡುವಂಥದ್ದು ಎಲ್ಲವೂ ಸಿಕ್ತು. ಆ ಸಂದರ್ಭದಲ್ಲಿ ನಾವು ನಿಲ್ಲಿಸ್ ನಿಲ್ಲಿಸೋಕ್ಕಾಗಲ್ಲ, ಎಲ್ಲ ಕ್ಯಾಪ್ಚರ್ ಮಾಡಿದ್ವಿ. ಮಾಡಿ ರಾತ್ರಿ ಇಡೀ ನಾಲ್ಕೈದು ದಿನದಿಂದ ನಿದ್ರೆ ಇಲ್ಲದೆ ಆ ವರದಿ ಮಾಡಿದ್ರಿಂದಾಗಿ ಸುಸ್ತಾಗಿದ್ವಿ. ಆರು ಗಂಟೆ ತನಕ ಒಂದು ಅಲ್ಲೇ ಪಕ್ಕದಲ್ಲೇ ನಮ್ಮದು ಓಮ್ನಿ ವ್ಯಾನ್ ಇತ್ತು, ಹಾಕ್ಕೊಂಡು ಮೈಯಲ್ಲಿ ಪ್ರಜ್ಞೆ ಇಲ್ಲ ಅಂತಿರಲ್ಲ, ಆ ರೀತಿ ಮಲಗಿಬಿಟ್ಟಿದ್ವಿ ನಾವು. ಆಯ್ತಾ ಆಯ್ತಾ ಮಲಗಿಬಿಟ್ಟಿದ್ವಿ. ಮಲಗುವಾಗ ಏನಾಯಿತು, ಮು ಆರು ಗಂಟೆ ಅಷ್ಟೊತ್ತಿಗೆ ಒಬ್ರು ಬಾಗಿಲು ಬಡಿತಾ ಇದ್ದಾರೆ ನನಗೆ, ಏಳಿ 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 ಅಂತ. ನಾನು ಯಾರಪ್ಪ ಇಷ್ಟು ನಿದ್ದೆಯಲ್ಲಿ ಮಾಡೋ, ಯಾರು ಎಬ್ಬಿಸ್ತಿದ್ದಾರೆ ಅಂತಂದರೆ, ಒಬ್ರು ರೈತರು ಬಂದು, ಏನ್ರಿ ನಿಮಗೆ ತಲೆ ಕೆಟ್ಟಿದ್ಯೇನ್ರಿ, ಇಂಥ ಜಾಗದಲ್ಲಿ ಯಾರಾದರೂ ಮಲಗ್ತಾರೇನ್ರಿ, ಇವತ್ತು ನಿನ್ನೆ ರಾತ್ರಿ ಒಂದು ಹುಲಿ ಬಂದು ಒಂದು ಕರು ಇದನ್ನ ಕರುಣ ಎತ್ಕೊಂಡು ಹೋಗ್ಬಿಟ್ಟಿದೆ ಅಂದರು. ನನಗೆ ಆ ಹುಲಿ ಬಾಯಲ್ಲಿ ನನ್ನ ಚಿತ್ರಣ ಕಂಡ್ಬಿಡ್ತು. ಆ ಹುಲಿ ಬಾಯಿ ಬದಲು ನನ್ನ ನಾನಿದ್ದಿದ್ದಿದ್ರೆ, ಯಾಕಂದರೆ ಅದೇ ಜಾಗದಲ್ಲಿ ರಾತ್ರಿಡೀ ಶೂಟಿಂಗ್ ಮಾಡಿದ್ವಿ. ನನ್ನ ಕ್ಯಾಮ್ರಾಮ್ಯಾನ್ಗಳು, ನನ್ನ ಅಸಿಸ್ಟೆಂಟು, ನನ್ನ ಡ್ರೈವರ್ ಎಲ್ಲರೂ ಕೂಡ ಆ ಜಾಗದಲ್ಲಿ ಕೆಲಸ ಮಾಡ್ತಿದ್ವಿ. ಹುಲಿಗೇನು ವಿಜಯಲಕ್ಷ್ಮಿ ಅಂತ I D card ತೋರಿಸಿದ್ರೆ ಬಿಡುತ್ತದು, ನೀವಾದರೆ ಬಿಟ್ಬಿಟ್ಟಾರೆ, ಅದಕ್ಕೆ ಅದಕ್ಕೇನು ಯಾರಾದರೂ ಆದರೆ ತಗೊಂಡು ಹೋಗುತ್ತೆ. ಬಟ್ ಒಂದು ನೋಡಿ, ಆ ಹುಲಿಗೆ ಕರುವೇ ತಗೊಂಡೋಗ್ಬಿಡ್ತು, ನಮ್ಮನ್ನು ತಗೊಂಡೋಗಿಲ್ಲ. ಅದಕ್ಕೆ ಹೇಳೋದು ಪ್ರಕೃತಿ ಮಾತೆ ನಾವು ಮಾಡಿದ ಪುಣ್ಯದ ಕೆಲಸಕ್ಕೆ ಆಕೆ ನಮಗೆ ರಕ್ಷಣೆ ಕೊಟ್ಟಿದ್ಲು, ಹುಲಿಯಿಂದಲೂ ರಕ್ಷಣೆ ಕೊಟ್ಲು. ಅಂದರೆ ನಾವು ಮಾಡುವ ಕೆಲಸ ಪ್ರಾಮಾಣಿಕವಾಗಿದ್ದರೆ, ಸತ್ಯದಿಂದ ಇದ್ದರೆ, ಧರ್ಮದಿಂದ ಇದ್ದರೆ ಅದು ಖಂಡಿತವಾಗ್ಲೂ ಕೂಡ ಆ ಪ್ರಕೃತಿ ಮಾತೆ ನಮ್ಮನ್ನು ರಕ್ಷಣೆ ಮಾಡ್ತಾಳೆ ಅನ್ನುವಂಥ ಸಿದ್ಧಾಂತದಲ್ಲಿ ನನ್ನ ವೃತ್ತಿಯನ್ನು ಮುಂದುವರಿಸ್ತಾ ಹೋಗ್ತಿದ್ದೀನಿ. ಸಾಕಷ್ಟು ಬಾರಿ ಈ ಗೋವುಗಳನ್ನು ಸಂರಕ್ಷಿಸುವಂಥ ಕೆಲಸದಲ್ಲಿ ನಾನು ತೊಡಗಿಸ್ಕೊಂಡಿದ್ದೆ, ಅದರಲ್ಲಿರುವಂಥ ರಿಸ್ಕನ್ನು ನೋಡಿದ್ದೆ, ಅದರಿಂದ ಆಗುವಂಥ ಅಡ್ವರ್ಸ್. ಆಮೇಲೆ ನನಗೆ ಇನ್ನೊಂದು ನೋವು ಅಂದರೆ, ಎಸ್ ನಾವೆಲ್ಲ ಭಾಷಣ ಬಿಗಿತೀವಿ, ಆದರೆ ಗಂಡು ಕರುಗಳನ್ನು ಮಾರುವವರು ಯಾರು? ನಾನೊಂದು ಕರುವಿನ ಕೂಗು ಅಂತ ಒಂದು ಸ್ಟೋರಿ ಮಾಡಿದ್ದೆ. ಆ ಕರುವಿನ ಕೂಗಲ್ಲಿ ಲಿಟ್ರಲಿ ನಾನು ಕೂಗಿದ್ದೆ, ಅತ್ ಲಿಟ್ರಲಿ I was cried. ಏನಂದರೆ ಆ ಕರುಗಳನ್ನು, ಚಿಕ್ಕ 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 ಗಂಡು ಕರುಗಳನ್ನು, ನಮಗೇನು ನಾವು ಸ್ವಾರ್ಥಿಗಳು ಆಯಿತಾ, ನಾವು ಎಷ್ಟೇ ಭಾಷಣ ಹೇಳಿ ಗೋಪೂಜೆ ಗೋಮಾತೆ ಗೋದಾನ ಅಂತ ಹೇಳಿದ್ರು ಕೂಡ ಮನುಷ್ಯ ಸ್ವಾರ್ಥಿ. ಹಾಲು ಕೊಡುವ ಹಾಲು ಕೊಡೋ ತನಕ ಸಾಕ್ತೀವಿ, ಗಂಡು ಕರುವಿಂದ ನಮಗೇನು ಲಾಭ? ನಮ್ಮಲ್ಲಿ ಹೋರಿ ಅದು ಇಲ್ಲ, ಸಾಕಲ್ಲ, ನಾವು ತಗೊಂಡೋಗಿ ಮಾರ್ತೀವಿ. ಆದರೆ ಏನು, ನಾನು ಅವತ್ತು ಒಂದು ವ್ಯಾನನ್ನು ಹಿಡಿದಾಗ ಆ ಕರುಗಳನ್ನು ನೋಡಿದಾಗ ಅವತ್ತಷ್ಟೇ ಹುಟ್ಟಿದ ಕರು, ನಾವು ಎಷ್ಟು ಸ್ವಾರ್ಥಿಗಳು ನೋಡಿ, ನಾವು ಭಾ ಅವತ್ತು ಹುಟ್ಟಿ ಒಂದು ಕರುವನ್ನು ಮೂರು ದಿನ ಸಾಕಕ್ಕೂ ನಮ್ಮಿಂದ ಆಗಲ್ಲ, ಅವತ್ತೇ ಹುಟ್ಟಿದ ಕರುನ ತಗೊಂಡೋಗಿ ಮಾರ್ಬಿಟ್ಟಿದ್ದಾರೆ. ಅದರ ಹೊಕ್ಕುಳು ಹಸಿ ಹಸಿ ಇದೆ. ಅಂದರೆ ನಮ್ಮ ಕ್ರೌರ್ಯ ಹೇಗಿರುತ್ತೆ ಅದನ್ನು ಮಾಂಸಕ್ಕೆ ನೀವು ಮಟನ್ ಜೊತೆ ಬೆರೆಸಿ ಮಾರಕ್ಕೋಸ್ಕರ ತಗೊಂಡೋಗಿದ್ದಾರೆ. ರಾಶಿ ರಾಶಿ ಕರುಗಳು ಆಯ್ತಾ, ಕರುಗಳಾಯ್ತು. ಆದರೆ ನಾವು ಸೀಸ್ ಮಾಡಿದ್ವಿ, ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಆಯಿತು, ಎಲ್ಲ ಆಗಿ ಅದನ್ನು ರಕ್ಷಣೆ ಮಾಡೋಕ್ಕೆ ಯಾರೂ ಇಲ್ಲ.
ಗೋಗಳನ್ನು ಸೀಸ್ ಮಾಡ್ತೀವಿ, ಮುಂದೆ ತಗೊಂಡೋಗೋರು ಯಾರಿದ್ದಾರೆ, ಸಾಕೋರು ಯಾರಿದ್ದಾರೆ? ಅದೂ ಇಲ್ಲ. ಹಾ, ಗಂಡು ಕರುಗಳು ನಮ್ಗೇನಕ್ಕೆ? ಅಯ್ಯೋ ರಾಮ, ಅದನ್ನು ತಗೊಂಡೋಗೋಕ್ಕೆ ಮಾಡೋಕ್ಕೆ ನಾವು ಪಟ್ಟ ಕ ಸರ್ಕಸ್ ನಮ್ಗೆ ಗೊತ್ತು. ಆದರೆ ನಾವು ರಿಯಾಲಿಟಿನೂ ಅರ್ಥ ಮಾಡ್ಕೋಬೇಕಾಗತ್ತೆ. ಭಾಷಣ ಮಾತ್ರ ಅಲ್ಲ, ನಾವು ಸದ್ದ ನಮ್ಮ ಏನು ನೈಜತೆ ಇದೆ ಅದನ್ನೂ ಕೂಡ ಅರ್ಥ ಮಾಡಬೇಕಾಗತ್ತೆ. ಸೊ ನಮ್ಮ ಪ್ರಕೃತಿಯ ಜೊತೆ ಜೊತೆಗೆ ನಾವು ಬದುಕುವಂಥ ಸಂಸ್ಕೃತಿ ಮತ್ತು ನಮ್ಮ ನಮ್ಮ ನಾವೇನು ಈ ಸಂಸ್ಕೃತಿ ನಾವು ಉಳಿಸ್ಕೊಂಡಿದ್ದೀವಿ, ಅದನ್ನು ಬೆಳೆಸ್ಕೊಂಡಿದ್ದೀವಿ, ಅದನ್ನು ಕೂಡ ನಾವು ನೈಜವಾಗಿ ವೈಚಾರಿಕತೆಯಿಂದ ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅಂತ ಹೇಳ್ತಾ, ನನಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನನ್ನೆರಡು ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ರವೀಂದ್ರಣ್ಣನ ಎಲ್ಲ ಕುಟುಂಬದವರಿಗೂ ನಿಮಗೆಲ್ರಿಗೂ ನನ್ನ ಪ್ರೀತಿಪೂರ್ವಕ ನಮನನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ವಂದನೆಗಳು. Thank you.